May we now request Shri T.B. Jayachandra ji to address all of us, please.
ಭಗವಾನ್ ಸತ್ಯಸಾಯಿ ಬಾಬಾವರ ಪಾದಗಳಿಗೆ ನನ್ನ ಗೌರವಪೂರ್ವಕವಾಗಿರ್ತಕ್ಕಂಥ ನಮನಗಳನ್ನು ಸಮರ್ಪಿಸುತ್ತಾ, ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಜಗದ್ಗುರು ಮಧುಸೂದನ್ ಸಾಯಿರವರ ಪಾದಗಳಿಗೆ ನಾನು ನಮಸ್ಕರಿಸುತ್ತಾ, ನಮ್ಮೆಲ್ಲರ ಮಾರ್ಗದರ್ಶಕರು, ಈ ಸಂಸ್ಥೆಯ ಆಧಾರ ಸ್ತಂಭ ಆಗಿರ್ತಕ್ಕಂಥ ನರಸಿಂಹಮೂರ್ತಿ ಅಣ್ಣವರೇ, ನಾನಿಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ನನಗೆ ಅತ್ಯಂತ ಸಂತೋಷ ತಂದ ಒಂದು ಸಂಗತಿ ಅಂತ ಹೇಳಿದರೆ, ನಾನಿವತ್ತು ಬರ್ತೇನೆ ಅಂತ ಕಂಡಿರಲಿಲ್ಲ. ಬರಬೇಕು ಅಂತ ಮನಸ್ಸು ಮಾಡಿ ನಾನು ಬಂದಾಗ ನನಗೆ ಎದುರಾಗಿದ್ದು ಅಂತ ಹೇಳಿದ್ರೆ, ನಾನು ಬಂದಾಗ 6 ಜನ ವೈಸ್ ಚಾನ್ಸಲರ್ಸ್, ಬೇರೆ ಬೇರೆ ವಿಶ್ವವಿದ್ಯಾನಿಲಯಕ್ಕೆ ಸೇರಿರ್ತಕ್ಕಂಥ ವೈಸ್ ಚಾನ್ಸಲರ್ಸ್ ಎಲ್ಲರೂ ಕೂಡ ಬಂದು ಇವತ್ತು ಇಲ್ಲಿ ಬಂದು ಒಂದು ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗನ್ನು ಮಾಡ್ಕೊಂಡು ಹೋಗ್ತಕ್ಕಂಥ ವಿಚಾರವನ್ನು ತಿಳಿದಾಗ ಅತ್ಯಂತ ಸಂತೋಷ ಆಯಿತು. ಬಹುಶಃ ಎಲ್ಲ ಒಂದು ಕಡೆಗೆ ಇವತ್ತು ಸರ್ಕಾರದ ಸ್ವಾಮ್ಯದಲ್ಲಿ ಬರ್ತಕ್ಕಂಥ ವಿಶ್ವವಿದ್ಯಾನಿಲಯಗಳು ಇವತ್ತು ಒಂದು value of education ದಿಕ್ಕು ತಪ್ಪಿದೆ ಅಂತಕ್ಕಂಥ ರೀತಿಯಲ್ಲಿ ಕೇಂದ್ರ ಸರ್ಕಾರನೂ ಕೂಡ ರಾಷ್ಟ್ರೀಯ ಶಿಕ್ಷಣ ನೀತಿ ತಂದರು, ರಾಜ್ಯ ಸರ್ಕಾರನೂ ಕೂಡ ಒಂದು ಶಿಕ್ಷಣ ನೀತಿಗಳನ್ನು ತರೋದ್ರಲ್ಲೇ ಪೈಪೋಟಿಗಳು. ಆದರೆ ಶಿಕ್ಷಣ ಯಾವ ರೀತಿಯಾಗಿ ಇರಬೇಕು, ಯಾತಕ್ಕೋಸ್ಕರ ಇರಬೇಕು ಅಂತಕ್ಕಂಥದ್ದನ್ನು ನಿರ್ಧಾರ ಮಾಡಿರ್ತಕ್ಕಂಥವ್ರು ಯಾರಾದರೂ ಇದ್ದರೆ ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇರ್ತಕ್ಕಂಥದ್ದು ಆ one world one family concept ಮಾಡಿರ್ತಕ್ಕಂಥ ಮಧುಸೂದನ್ ಸಾಯಿರವರು ಅಂತಕ್ಕಂಥ ಮಾತಿನಲ್ಲಿ ತಪ್ಪಾಗಲಾರ್ದು. ಯಾಕೆ ಈ ರೀತಿಯಾದಂಥ ಚಿಂತನೆಗಳು ಬರೋದಕ್ಕೆ ಸಾಧ್ಯ ಇಲ್ಲ? ನಾನು ಅವರು 6 ಜನ ವೈಸ್ ಚಾನ್ಸಲರ್ ಬಂದಾಗ ನಾವು ವಿಶ್ವವಿದ್ಯಾನಿಲಯ ಅಂತ ಹೇಳಿದ್ರೆ ಅದೊಂದು, ನಾನು ಕೂಡ ಶಿಕ್ಷಣ ಸಚಿವನಾಗಿದ್ದೆ, ನನಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಸುಮಾರು 45 ಯೂನಿವರ್ಸಿಟಿಗಳಿಗೆ ಹೋಗ್ತಾ ಇದ್ದೆ ನಾನು, ಹೆಚ್ಚು ಕಮ್ಮಿ ಒಂದು 40 ಯೂನಿವರ್ಸಿಟಿಗಂತೂ ಹೋಗಿದ್ದೆ. ಆದರೆ ಎಲ್ಲೋ ಒಂದು ಕಡೆ ನನ್ನ ಮನಸ್ಸು ಅನ್ನಿಸ್ತಾ ಇತ್ತು, ಶಿಕ್ಷಣದಲ್ಲಿ ನಿಜವಾದಂಥ ಮಹತ್ವ ಏನು ಅಂತಕ್ಕಂಥದ್ದು ಅದು ಪರಿಪೂರ್ಣವಾಗಿ ಪಾಲನೆ ಆಗ್ತಾ ಇಲ್ಲ ಅಂತೇಳಿ. ಆದರೆ ಇವತ್ತೆಲ್ಲೋ ಒಂದು ಕಡೆಗೆ ಇದು ಒಂದು ಮಾರ್ಗದರ್ಶನ ಕೊಡ್ತಕ್ಕಂಥ ಒಂದು ಚಿಂತನಾ ಸಭೆಯಾಗಿರ್ತಕ್ಕಂಥದ್ದು. ಭಗವಾನ್ ಸಾಯಿಬಾಬಾ ಅವರ 100 ವರ್ಷದ ಹುಟ್ಟುಹಬ್ಬವನ್ನು 100 ದಿವಸ 100 ದೇಶದವರು, ಇದು ಬಹುಶಃ ಈ ರೀತಿಯಾಗಿರ್ತಕ್ಕಂಥ ಪ್ರಪಂಚ ಮಟ್ಟದ ಒಂದು ಸೆಲೆಬ್ರೇಷನ್ನ ಇನ್ನೆಲ್ಲೂ ನೋಡೋಕ್ಕಾಗಲ್ಲ. ಅದು ನೋಡೋಕ್ಕಾಗೋದು ಇಲ್ಲಿ ಮಧುಸೂದನ್ ಸಾಯಿರವರ ನಾಯಕತ್ವದಲ್ಲಿ ಮುದ್ದೇನಹಳ್ಳಿಯಲ್ಲಿ ಮಾತ್ರ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಇಷ್ಟ. ಇಲ್ಲಿ ಬರೀ ಬಾಬಾ ಅವರ ಹೆಸರಿನಲ್ಲಿ ಬೇರೆ ಏನೆಲ್ಲ ನಡೀತಾ ಇರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಬೇರೆ ಬೇರೆ ದೇಶದವರೆಲ್ಲರೂ ಬಂದು ಏನೆಲ್ಲ ಮಾಡಬೇಕು, ಏನೆಲ್ಲ ನಮ್ಮ ಭವಿಷ್ಯದಲ್ಲಿ ಏನೆಲ್ಲ ರೂಪಿಸ್ಕೋಬೇಕು ಅಂತಕ್ಕಂಥದ್ದಕ್ಕೆ ಒಂದು ಚಿಂತನ ನಡೀತಾ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ, ಇಲ್ಲಿ ಇದನ್ನು ನಿಜವಾಗಲೂ ಕೂಡ ನಾವು ಅನುಕರಣೆ ಮಾಡಬೇಕು, ಇದು ರೀತಿನ ಇದನ್ನು ಅನುಸರಿಸಿ ಹೋಗಬೇಕು. ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಹೊಸತನ ಏನಾದ್ರು ಇದೆ ಅಂತ ಹೇಳಿದ್ರೆ ಅದು ಕಲಿಯೋದಕ್ಕೆ ಇವತ್ತು ಮುದ್ದೇನಹಳ್ಳಿಗೆ ಬರಬೇಕು ಅಂತಕ್ಕಂಥ ಕರೆಯನ್ನು ಕೊಡೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ನಾನು ಒಂದು ಈ ಮಧುಸೂದನ ಸಾಯಿಯವ್ರ ಬಗ್ಗೆ ನಾನು ಒಂದು ಮಾತನ್ನು ಹೇಳಬೇಕಾಗ್ತದೆ. ನಾನು ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಆಗಿದ್ದೆ. ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಆಗೋದಕ್ಕಿಂತ ಮುಂಚೆ ಆಗ ಏನಾದರೂ ಒಂದು ಕಾರ್ಯಕ್ರಮ ಕೊಡಬೇಕು ಜನಗಳಿಗೆ ಅಂಥೇಳಿ, ಅದಕ್ಕೆ ಮುಂಚೆ ನಾನು ಚೈನಾಕ್ಕೆ ಹೋಗಿದ್ದೆ ಕೃಷಿ ಮಂತ್ರಿಯಾಗಿ. ಚೈನಾಕ್ಕೆ ಹೋದಾಗ ಅಲ್ಲಿ ಸ್ಕೂಲ್ಗಳನ್ನ ವಿಸಿಟ್ ಮಾಡಿದರೆ ಮಕ್ಕಳಲ್ಲಿ ಇರ್ತಕ್ಕಂಥ ಲವಲವಿಕೆ, ಆ ಚುರುಕು, ಆ ಬುದ್ಧಿವಂತಿಕೆ ನಮಗೆ ಕಾಣ್ತಾ ಇತ್ತು. ಅಂದರೆ ಆರೋಗ್ಯ ಅಂತಕ್ಕಂಥದ್ದು ಎದ್ದು ಕುಣಿತಾ ಇತ್ತು. ನಾನು ಅವಾಗ ಅಲ್ಲಿ ಟೀಚರ್ಸ್ ಕೇಳಿದೆ, ಏನು ಮಕ್ಕಳಲ್ಲಿ ಎಷ್ಟೊಂದು ಆ್ಯಕ್ಟಿವ್ ಆಗಿದ್ದಾರಲ್ಲ ಅಂತೇಳಿ. ಅದಕ್ಕೆ ಅವ್ರು ಹೇಳಿದ್ರು, ನಾವು ಒಂದು ದಿನಕ್ಕೆ ಅರ್ಧ ಲೀಟರು ಜ್ಯೂಸ್ ಕೊಡ್ತೇವೆ ನಾವು ಮಕ್ಕಳಿಗೆ, ಇಡೀ ದೇಶಕ್ಕೆ ಕೊಡ್ತೀವಿ ಅಂತೇಳಿ. ಆಗ ನಾನು ಅದನ್ನು ಗಮನದಲ್ಲಿಟ್ಕೊಂಡು ಅದನ್ನು ನಾನು ಹಾಲನ್ನು ಮಕ್ಕಳಿಗೆ, ನನಗೆ ಒಂದು ಸರಿ ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಆದಾಗ ಮಳೆ ಆಯಿತು, ಬೆಳೆ ಆಯಿತು, ನಾವು ತಗೊಂಡಂಥ ಕೆಲವು ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಯಥೇಚ್ಛವಾಗಿ ಹಾಲು ಬರೋದಕ್ಕೆ ಪ್ರಾರಂಭ ಆಯಿತು. ಹಾಲು ಬಂದಾಗ ಹಾಲನ್ನು ಕೊಡಬೇಕು ಅಂತೇಳಿ ಕ್ಷೀರಭಾಗ್ಯ ಅಂತ ಯೋಜನೆಯನ್ನು ತರುವಂಥ ಕೆಲಸವನ್ನು ಮಾಡಿದ್ವಿ. ಇಡೀ ರಾಜ್ಯದ ಎಲ್ಲ ಮಕ್ಕಳಿಗೂ ಕೂಡ, ಅಂದರೆ ಒಂದನೇ ತರಗತಿಯಿಂದ 10ನೇ ತರಗತಿವರೆಗೂ ಕೂಡ ಹಾಲು ಕೊಡಬೇಕು ಅಂತಕ್ಕಂಥ ಯೋಜನೆಯನ್ನು ಮಾಡಿ ಜಾರಿಗೆ ತಂದ್ವಿ. ಬಹುಶಃ ಅವತ್ತಿನ ಮಟ್ಟಿಗೆ ಅದು ದೇಶದ ಮಟ್ಟಿಗೆ ದೊಡ್ಡ ಯೋಜನೆ ಆಗಿತ್ತು. ಆಗ ಮಕ್ಕಳು ನಾನು ಸ್ಕೂಲಲ್ಲಿ ಹೋಗಿ ಹಾಲು ಕೊಡೋದ್ರಿಂದ ಏನು ಪರಿಣಾಮ ಆಗಿದೆ ಅಂತ ನೋಡೋಕೆ ಹೋದಾಗ ಸಿದ್ಧಗಂಗಾ ಸ್ವಾಮೀಜಿಯವರು ಒಬ್ಬರು ಇದ್ದರು. ಅವ್ರು ಹೇಳ್ತಾ ಇದ್ರು, ಸ್ವಾಮೀಜಿಯವರು, ನೀವು ಹಾಲು ಕೊಡೋಕ್ಕೆ ಪ್ರಾರಂಭ ಆದಮೇಲೆ ಮಕ್ಕಳ ಚಟುವಟಿಕೆ ಬದಲಾವಣೆ ಆಗಿದೆ, ಅವ್ರಿಗೆ ಹೊಸ ಚೈತನ್ಯ ಬಂದಂಗೆ ಆಗಿದೆ ಅಂತ ಹೇಳಿದಾಗ, ಮಕ್ಕಳನ್ನ ಕೇಳಿದಾಗ ಮಕ್ಕಳು ನಮಗೆ ಅದು ಟೇಸ್ಟ್ ಇಲ್ಲ, ಏನಾದರೂ ಮಾಡಿ ಬೇರೆ ಬಾದಾಮ್ ಪೌಡ್ರ್ ಕೊಡಿ ಅಂತೇಳಿ ಹೇಳಿದ್ರು. ಆಗ ನಾನು ಬಾದಾಮ್ ಪೌಡ್ರ್ ಕೊಡುವಷ್ಟು ನನ್ನ ಹತ್ರ ದುಡ್ಡು ಇರಲಿಲ್ಲ. ಅಂದರೆ ನನ್ನ ಹತ್ರ ಅಂದರೆ ಸರ್ಕಾರದಲ್ಲಿ ದುಡ್ಡನ್ನು ಒದಗಿಸೋಕ್ಕಾಗಲಿಲ್ಲ. ಆಗ ನಾನು ಮಧುಸೂದನ ಸಾಯಿಯವ್ರ ಹತ್ರ ಈ ರೀತಿ ಆಯಿತು ಅಂತಕ್ಕಂಥ ನಾನು ಅನುಭವಗಳನ್ನ ಹೇಳ್ಕೊಂತ ಇದ್ವಿ ಕ್ಯಾಶುವಲ್ ಆಗಿ. ಯಾವುದೋ ಒಂದು ಸಂದರ್ಭದಲ್ಲಿ ಸಾಯಿ ಶೂರ್ ಅಂತಕ್ಕಂಥದ್ದನ್ನು ಇಂಪ್ಲಿಮೆಂಟ್ ಮಾಡಬೇಕಾದಾಗ ಕರ್ನಾಟಕದ ಮಕ್ಕಳಿಗೆಲ್ರಿಗೂ ಕೂಡ 55 ಲಕ್ಷ ಮಕ್ಕಳಿಗೂ ಕೂಡ ಕೊಡಬೇಕು ಅಂತೇಳಿ ಅವರ ಉದ್ದೇಶ ಆಯಿತು. ನಾನೆಲ್ಲೋ ಒಂದು ಕಡೆಗೆ ಯಾಕಪ್ಪ ಹೋಗಿ ಹೋಗಿ ಈ ಸಂಸ್ಥೆ ಸರ್ಕಾರದ ಜೊತೆಗೆ ಹೋಗಬೇಕು, ಈ ಸರ್ಕಾರದ ಜೊತೆಗೆ ಹೋಗೋದ್ರೆ ಏನು ಗೌರವ ಇದೆ ಅಂತೇಳಿ ನಾನು ಅಂದ್ಕೊಳ್ತಾ ಇದ್ದೆ. ಆದರೂ ಕೂಡ ನನ್ನ ಸಲಹೆಯನ್ನು ಅವ್ರು ಯಾರೇನು ಪರಿಗಣಿಸಲಿಲ್ಲ. ಮಧುಸೂದನ್ ಸಾಯಿರವರು ಅದನ್ನು ಹಠ ಮಾಡಿ ಕರ್ನಾಟಕದ ಮಕ್ಕಳಿಗೆ 55 ಜನ ಮಕ್ಕಳಿಗೂ ಕೂಡ ಹಾಲು ಕೊಡಬೇಕು ಅಂತೇಳಿ, ಆ ಹಾಲಿನ ಜೊತೆಗೆ ಇದು ಸಾಯಿಶೂರ್ನ ಪೌಡರ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಆಗ ಸ್ವತಃ ಇವರೇ ವಿಧಾನಸೌಧಕ್ಕೆ ಬಂದು ಮುಖ್ಯಮಂತ್ರಿಗಳನ್ನು ಸರ್ಕಾರದ ಜೊತೆಯಲ್ಲಿ ಕೂತು ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಬಂದು ಸಪ್ಲೈ ಮಾಡ್ತಿದ್ದಾರೆ. ಒಂದು ವರ್ಷ ಆಯಿತು, ಒಳ್ಳೆ ರೆಸ್ಪಾನ್ಸ್ ಇದೆ, ಎಲ್ಲರೂ ಖುಷಿ ಪಡ್ತಾರೆ. ಸಾಯಿಶೂರ್ ಹೆಲ್ತ್ ಮಿಕ್ಸ್, ರಾಗಿ ಮಿಕ್ಸ್ ಈಗ ಅದನ್ನು ಕರ್ನಾಟಕ ಸರ್ಕಾರ ಮನಗಂಡು 3 ದಿವಸ ಏನು ಮಧುಸೂದನ್ ಸಾಯಿರವರು ಕೊಡ್ತಾಯಿದ್ರು, ಅದನ್ನು 5 ದಿವಸಕ್ಕೆ ಎಕ್ಸ್ಟೆಂಡ್ ಮಾಡುವಂಥ ಕೆಲಸವನ್ನು ಕರ್ನಾಟಕ ಸರ್ಕಾರ ಕಲ್ತಿದೆ. ಅಂದರೆ ಇಲ್ಲಿಂದ ಇವ್ರ ಬೋಧನೆಯನ್ನು, ಇವ್ರು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮವನ್ನು ಸರ್ಕಾರಗಳು ಅನುಸರಿಸ್ತಾ ಇದೆ ಅನ್ನೋದಕ್ಕೆ ನಮ್ಮ ವೈಸ್ ಚಾನ್ಸಲರ್ ಗಮನಗಳು ತರಕ್ಕೆ ಇಷ್ಟಪಡ್ತೀನಿ. ಬಹುಶಃ ಇಲ್ಲಿನ ನಡೀತಕ್ಕಂಥ ಚಿಂತನೆಗಳನ್ನು ನಾವು ಫಾಲೋ ಮಾಡ್ತಕ್ಕಂಥ ಕೆಲಸಗಳು ಆಗಬೇಕು. ನಾವು ಬರೀ ರಾಷ್ಟ್ರೀಯ ಶಿಕ್ಷಣ ನೀತಿ, ರಾಜ್ಯ ಶಿಕ್ಷಣ ನೀತಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಬಂದು ನೋಡಿದಾಗ ನಮಗೇನನ್ಸುತ್ತೆ ಅಂದರೆ, ನಮ್ಮ ಭಾರತ ಶಿಕ್ಷಣದ ವ್ಯವಸ್ಥೆಯನ್ನು ನೋಡಿದಾಗ ಒಂದು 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 ದೊಡ್ಡ ಅಡಿಪಾಯ ಇದೆ.
ಅದರಲ್ಲಿ ಯಾವುದಕ್ಕೆ ನಾವು ಬಂದಾಗ ನಳಂದ ಯೂನಿವರ್ಸಿಟಿ ಇರ್ಬೋದು ಅಥವಾ ತಕ್ಷಶಿಲಾ ಯೂನಿವರ್ಸಿಟಿ ಇರ್ಬೋದು, ಇದೆಲ್ಲದೂ ಕೂಡ ಜ್ಞಾಪಕ ಬರುತ್ತೆ. ಬಹುಶಃ ಆ ರೀತಿಯಾದಂಥ ನಳಂದನೂ ಇಲ್ಲ, ಇವತ್ತು ತಕ್ಷಶಿಲನೂ ಇಲ್ಲ. ಆದರೆ ಅವೆರಡನ್ನೂ ಮೀರಿಸ್ತಕ್ಕಂಥ ರೀತಿಯಲ್ಲಿ ಇರ್ತಕ್ಕಂಥದ್ದು ಇವತ್ತು ಮಧುಸೂದನ್ ಸಾಯಿರವರ ನಾಯಕತ್ವದಲ್ಲಿ, ಅವರ ಲೀಡರ್ಶಿಪ್ನಲ್ಲಿ ಇವತ್ತು ಮುದ್ದೇನಹಳ್ಳಿಯಲ್ಲಿ ನಡೀತಕ್ಕಂಥ ಸತ್ಯಸಾಯಿ ವಿಶ್ವವಿದ್ಯಾನಿಲಯದಲ್ಲಿ ಇದು ಇವತ್ತು ಈ ಚಿಂತನೆ ನಡೀತಾ ಇದೆ. ಅದನ್ನು ನಾವೆಲ್ಲರೂ ಕೂಡ ಅನುಸರಿಸ್ತಕ್ಕಂಥ ರೀತಿಯಲ್ಲಿ ಆಗಬೇಕು. ಬಹುಶಃ ಇದು ನಾವು ಇಂದಿನ ಆ ಪ್ರಾಚೀನ ಕಾಲದ ಆ ವಿಶ್ವವಿದ್ಯಾನಿಲಯಕ್ಕೂ ಇಲ್ಲಿ ನಡೀತಕ್ಕಂಥ ಚಿಂತನೆಯೂ ಕೂಡ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇಲ್ಲ. ಏಕೆಂದರೆ one world one family ಈ ಚಿಂತನೆ ಇರ್ತಕ್ಕಂಥದ್ದು ಇಲ್ಲಿ ಮಾತ್ರ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನನಗೆ ಈಗಿನ ಆಲೆ ಇನ್ನೂ 50-60 ದಿವಸಗಳು ಇವತ್ತು ಈ ಕಾರ್ಯಕ್ರಮಗಳು ನಡೀತದೆ. ಆವಾಗ ಹೊಸ ಹೊಸ ವಿಚಾರಗಳು ಬರಲಿ, ಅದಕ್ಕೆ ಸರ್ಕಾರಗಳಿಗೆ ಮಂದಟ್ಟಾಗ್ತಕ್ಕಂಥ ಕೆಲಸ ಆಗಬೇಕು. ಇದೇ ರೀತಿಯ ವೈಸ್ ಚಾನ್ಸಲರ್ಸ್ ಬಂದ ರೀತಿಯಲ್ಲಿ ಕೂಡ ವ್ಯಾಲ್ಯೂ ಆಫ್ ಎಜುಕೇಷನ್ ಏನು ಅಂತಕ್ಕಂಥದ್ದು ಗೊತ್ತಾಗಬೇಕಾದಾಗ ಇಲ್ಲಿ ಬರ್ತಕ್ಕಂಥ ಪರಿಪಾಠವನ್ನು ಸರ್ಕಾರಗಳು ಬಳಸ್ಕೊಂಡ್ರೆ ಭಾರಿ ಒಳ್ಳೆಯದು ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ನನಗೆ ಚಿರಂತಿ ಮಠರವರು ಕೂಡ ಇಲ್ಲಿ ಬಂದಿದ್ದಾರೆ, ನನ್ನ ಆತ್ಮೀಯ ಸ್ನೇಹಿತರು. ಅವರು ಒಂದು ದೊಡ್ಡ ಇನ್ಸ್ಟಿಟ್ಯೂಷನ್ನೇ ಅವರು ಕೂಡ ಇಲ್ಲಿ ಇದು ಎರಡನೇ ಬಾರಿ ನಾನು ಅವ್ರು ನೋಡ್ತಾ ಇರ್ತಕ್ಕಂಥದ್ದು, ಇಲ್ಲಿ ಬಂದಿರತಕ್ಕಂಥದ್ದು. ಅಂದರೆ ಇಲ್ಲಿ ಇವತ್ತು ನಾವು ಎಂದೂ ನಿರೀಕ್ಷೆ ಮಾಡದೇ ಇರತಕ್ಕಂಥ ರೀತಿಯಲ್ಲಿ ಇವತ್ತು ನಮ್ಮ ಹಳೆಯ ವಿಶ್ವವಿದ್ಯಾನಿಲಯದಲ್ಲಿ ಏನು ನಡೀತಿದೆಯೋ ಅದು ಇಲ್ಲಿ ನಡೀತಾ ಇದೆ. ಇದನ್ನು ನಾವು ಪಾಲಿಸೋಣ, ಅನುಸರಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ, ನಾನು ಬಹುಶಃ ನಾನು ಇಲ್ಲಿವರೆಗೂ ಕಾಳ ಪ್ರಯತ್ನ ಪಟ್ಟಿದ್ದೇನೆ. ಮಧುಸೂದನ್ ಸಾಯಿಯವರ ಆ ನಿರೀಕ್ಷೆಗಳನ್ನು ಏನು ಅಂತಕ್ಕಂಥದ್ದು ನಾನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಬಹುಶಃ ಇಲ್ಲಿ ನಡೀತಾ ಇರ್ತಕ್ಕಂಥ ಚಟುವಟಿಕೆಗಳು, ಕಳೆದ 12 ವರ್ಷದಿಂದ ನಡೀತಾ ಇರ್ತಕ್ಕಂಥ ಚಟುವಟಿಕೆಗಳನ್ನ ನೋಡಿದ್ರೆ ಬಹುಶಃ ಯಾವ ವಿಶ್ವದಲ್ಲಿ ಎಲ್ಲೂ ಈ ರೀತಿಯಾಗಿ ಆಗೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಬದಲಾವಣೆ ಆಗ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ವಿ. ಅಂದರೆ ಇಲ್ಲಿನ ತತ್ವ ಏನು ಅಂತ ಹೇಳಿದ್ರೆ, ದೇವರು ಅನ್ನೋದಕ್ಕಿಂತ ಹೆಚ್ಚಾಗಿ ಜನನೇ ಜನಸೇವೆ, ಜನಾರ್ದನ ಸೇವೆ ಅಂತಕ್ಕಂಥದ್ದನ್ನು ನಂಬಿರ್ತಕ್ಕಂಥ ಇವತ್ತು ಸದ್ಗುರುಗಳಿಗೆ ನಾನು ವಂದಿಸಿ, ಇವತ್ತು ನಿಮಗೆ ಪರಮಾತ್ಮ ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಶಕ್ತಿಯನ್ನು ನೀಡಲಿ ಅನ್ನೋದ್ರ ಜೊತೆಗೆ ನಾವು ಪ್ರಾರ್ಥನೆ ಮಾಡೋದ್ರ ಜೊತೆಗೆ ನಾವೆಲ್ಲರೂ ಕೂಡ ನಿಮ್ಮ ಅನುಯಾಯಿ ಆಗಿ ನಿಮ್ಮ ಜೊತೆಯಲ್ಲಿ ಇರ್ತೇವೆ, ನಿಮ್ಮ ಜೊತೆಯಲ್ಲಿ ಸಾಕ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂಥ ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ, 100 ದಿವಸ ಹುಟ್ಟದ ಹಬ್ಬ ಆಚರಿಸುವಂಥ ಕಾರ್ಯಕ್ರಮ, ಪ್ರಪಂಚ ಮಟ್ಟದ ಕಾರ್ಯಕ್ರಮ, ಇಡೀ ಪ್ರಪಂಚದ ಜನರು ನೋಡ್ತಕ್ಕಂಥದ್ದು, ವಿಜುವಲ್ಸಲ್ಲಿ ನೋಡೋದಕ್ಕೆ ಅವಕಾಶ ಇರ್ತಕ್ಕಂಥದ್ದು, ಇದೊಂದು ಅಪರೂಪದಂಥ ಕಾರ್ಯಕ್ರಮ. ಇದರ ಪ್ರಯೋಜನ ಆಗಬೇಕು, ಸಮಾಜಕ್ಕೆ ಒಳ್ಳೆಯದಾಗಬೇಕು, ದೇಶಕ್ಕೆ ಒಳ್ಳೆಯದಾಗಬೇಕು, ಪ್ರಪಂಚಕ್ಕೆ ಒಳ್ಳೆಯದಾಗಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಈ ಕಾರ್ಯಕ್ರಮದಲ್ಲಿ ನಾನು ನೋಡಿರಲಿಲ್ಲ. ಗಾನಾದಿಂದ ಬಂದಿರತಕ್ಕಂಥದ್ದು ಅವರೆಲ್ಲರೂ ನೋಡಿ ಭಾಳ ಸಂತೋಷ ಆಯಿತು ಅಂತಕ್ಕಂಥ ಮಾತನ್ನು ಹೇಳಿ ನನಗೆ ನಾವೆಲ್ಲರೂ ಸಹ ಪ್ರಾರ್ಥನೆ ಮಾಡೋಣ. ಮಧುಸೂದನ ಸಾಯಿರವರು 100 ವರ್ಷಗಳ ಕಾಲ ನಮ್ಮ ಜೊತೆಯಲ್ಲಿರಬೇಕು, ನಮ್ಮ ಜೊತೆಯಲ್ಲಿದ್ದು ನಮ್ಮ ಸೇವೆಯನ್ನು ಮಾಡಬೇಕು. ಆಗ ಭಗವಾನ್ ಸತ್ಯ ಸಾಯಿಬಾಬಾ ಅವರಲ್ಲಿ ಪ್ರಾರ್ಥನೆ ಮಾಡೋಣ, ಇವತ್ತು ನೀವು ಕಳಿಸ್ಕೊಟ್ಟಿರ್ತಕ್ಕಂಥ ಸದ್ಗುರುಗಳನ್ನು ನಮ್ಮ ಜೊತೆಯಲ್ಲಿ 100 ವರ್ಷಗಳು ನಮ್ಮ ಜೊತೆಯಲ್ಲಿ ಇರಬೇಕು ಅಂತೇಳಿ ನಾವು ಪ್ರಾರ್ಥನೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.